ಬಿಜೆಪಿ ಅಂದ್ರ ಭಾರತ ದೇಶದ ದೇಶಭಕ್ತರು. ದೇಶಭಕ್ತಿ ಇವರೊಬ್ಬರಿಗೆ ಗುತ್ತಿಗೆ ಕೊಟ್ಟಂಗ ಮಾತಾಡಕತ್ತಾರ. ದೇಶ ರಕ್ಷಣೆ ಮಾಡೋರು ನಾವು ಮಾತ್ರ. ಈ ದೇಶ ಉಳಿಬೇಕಾದ್ರೆ ಮೋದಿ ಬರಬೇಕು ಅಂತ ಹೇಳಿ ಭಾಷಣ ಮಾಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವ್ರು ಯಾರು? ಮೊದಲು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವ್ರು ಯಾರು? ಇವರು ಹುಟ್ಟಿದ್ದ ಯಾವಾಗ? ಬಿಜೆಪಿ ಅವ್ರು ಹುಟ್ಟಿದ್ದ ಯಾವಾಗ? 1950ನೇ ಇಸ್ವಿ ಒಳಗೆ ಜನಸಂಘ ಹುಟ್ಟಿತು. ಅದರ ನಂತರ ಅದು ಮಾರ್ಪಾಡಾಗಿ ಬಿಜೆಪಿ ಆಯ್ತು. 1950 ಮೊದಲು ಅಥವಾ ಸ್ವಾತಂತ್ರ್ಯ ತಿಕ್ಕದ ಯಾವ ವರ್ಷ? ಯಾರು ತಂದು ಕೊಟ್ಟವ್ರು ಇದನ್ನ? ಮತ್ತೆ ಇವ್ರು ಯಾಕೆ ಗುತ್ತಿಗೆ ಹಿಡಿಯಾಕತ್ತಾರ ಇದನ್ನ? ದೇಶಭಕ್ತಿ ಅಂದ್ರೆ ಬಿಜೆಪಿ ಅವರು ಅಂತ ಹೇಳಿ. ಮೊನ್ನೆ ಲಕ್ಷ್ಮಕ್ಕ ಗುಲ್ಬರ್ಗದೊಳಗ ಖರ್ಗೆ ಸಾಹೇಬರು DK Shivakumar ಸಾಹೇಬ್ರಿಗೆ ಮಾತಾಡ್ತಿದ್ರು. ಅವರನ್ನ ಸ್ವಲ್ಪ ಗಮನ ಸೆಳ್ಯಾಕ ಸ್ವಲ್ಪ ಈ ಕಡೆ ಕೇಳ್ರಿ, ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಇಷ್ಟು ಹೇಳಿ. ಈ ಬಿಜೆಪಿ ಅವ್ರು ಕಟ್ ಅಂಡ್ ಪೇಸ್ಟ್ ಮಾಡೋದ್ರಾಗ ಬಹಳ ಜಾಬ ಅದ. ಅದನ್ನ ಬಿಟ್ಟರು ಅಪಾರ್ಥ ಮಾಡ್ಕೋಬಾರ್ದೆ ಅಂತ ಅಟ್ಟ ಹೇಳಿ ಆ ಪಾಪ ಮೋದಿ ಸಾಹೇಬರಿಗೆ ಟ್ವೀಟ್ ಕಳಿಸ್ಬಿಟ್ರು. ನಾವಾಗ ಏನಂದ್ರೆ ಇವರಷ್ಟೇ ಗುತ್ತಿಗೆ ಹಿಡಿದಿಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ನಿಜವಾದ ಈ ದೇಶಭಕ್ತರು ಅಂತ ತಿಳ್ಕೊಂಡು ನಾನಲ್ಲಿ ಏನ್ ಹೇಳಿ ಗೊತ್ತೈತೇನು? ಭಾರತ್ ಭಾರತ್ ಮಾತಾ ಕಿ ಕೈ ಎತ್ತಿ ಹೇಳ್ಬೇಕು. ಇಲ್ಲೊಂದು ವಿಡಿಯೋ ಮಾಡ್ರಿ ಚಂದ ಅಂತದ್ದು, ಅದನ್ನ ಮೋದಿ ಸಾಹೇಬರಿಗೆ ಇಲ್ಲಿಂದ Mudalagi ಯಿಂದ ಕಳ್ಸೋನು. ನಿಮಗೊಂದು ಹೇಳ್ತೇನೆ, ಕೈ ಎತ್ತಿ ಹೇಳಿಲ್ಲ ಅಂದ್ರೆ ಏನ್ ಆಕತ್ತೆ ಅನ್ನೋದು. ಒಂದು ಊರಾಗ ಒಬ್ಬ ತೀರಿ ಹೋಗಿದ್ದ, 4 ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ನೀನು ಹೊಂಟಿದ್ದ, ಹಿಂದೆ ಸಾವಿರಾರು ಜನ ಬೆನ್ನ ಹತ್ತಿದ್ರು. ಆ ಮುಂದಿದ್ದಾವ ಏನಂತಿದ್ದ ಅಂದ್ರೆ, ಇವತ್ತು ಹನುಮ ಜಯಂತಿ. ಆ ಮುಂದಿದ್ದಾವ ಏನಂತಿದ್ದಂದ್ರೆ, ರಾಮನಾಮ ಹೈ ಅಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಅಂತಿದ್ರು. ಮುಂದಿನವ್ರು ರಾಮನಾಮ ಎಂದ ಕೂಡಲೇ ಹಿಂದಿನವ್ರೆಲ್ಲರೂ ಸತ್ಯ ಅನ್ನೋರು. ಅವಾಗ ಅವ್ರ ಅಪ್ಪನ ಕೂಡ ಒಂದು ಹುಡುಗ ಅವನ ಮಣ್ಣು ಕೊಡಕ್ಕೆ ಅದು ಬಂದಿತ್ತು. ಸಣ್ಣ ಹುಡುಗಿ ವಿಭೇಶ್ ಕಳಿಸಿಲ್ಲ ಊಟಕ್ಕಿಂತ.
ಆ ಹುಡುಗ ಅವ್ರ ತಂದೆಗೆ ಒಂದು ಪ್ರಶ್ನೆ ಮಾಡಿದ, ಅಪ್ಪ ಮುಂದಿನವ್ರು ರಾಮನಾಮ ಹೇ ಅಂದ ಕೂಡಲೇ ಹಿಂದಿನವ್ರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡವ ಯಾಕೆ ಅನ್ವಲ್ಲ ಅಂದವ. ಅವ್ರಪ್ಪ ಹೇಳಿದವಾಗ, ತಮ್ಮ ಅವ ಶಿವನ ಪಾದ ಶರೀರನ ಅವಾಗ ಅನ್ನಕ್ ಆಗಲ್ಲ ಅಂದ. ಈಗ ನಾ ಬಲೋ ಭಾರತ್ ಮಾತಾಕಿ ಅಂತೀನಿ, ಗೊತ್ತಾತು? ಭಾರತ್ ಮಾತಾಕಿ. ವಿಡಿಯೋ ತೆಗಿರಪ್ಪ ಯಾರು ಒಂದ್ ಸ್ವಲ್ಪ ನೋಡೋಣ. ಭಾರತ್ ಮಾತಾಕಿ ಗೊತ್ತಾಗ್ಲಿ ಅಂತ. ನಿಜವಾದ ದೇಶಭಕ್ತರು ಕಾಂಗ್ರೆಸ್ದ ಕಾರ್ಯಕರ್ತರು ಅನ್ನೋದು ಮೋದಿ ಸಾಹೇಬ್ರಿಗೆ ಗೊತ್ತಾಗ್ಬೇಕು. ಇದನ್ನು ನಾನು ಯಾಕೆ ಹೇಳಕತ್ತೀನಿ, ಉಲ್ಲೇಖ ಮಾಡಕತ್ತೀನಿ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇದನ್ನು ಹೇಳಿದ ಮೇಲೆ ಮೋದಿ ಸಾಹೇಬರಿಗೆ ಅದೇನಂತಾರಲ್ಲ, ಅದು ಬಿಜೆಪಿ ಪೇಟೆಂಟ್ ಕಾಂಗ್ರೆಸ್ ಅವ್ರು ಕಸ್ಕೊಂಡಂಗ ಆಗಿಬಿಟ್ಟತೆ ಅದ. ನಾನು ಗುಲ್ಬರ್ಗದಾಗ ಅಂದದ್ದು 2 ದಿವಸ ಆದ್ಮೇಲೆ ಮೋದಿ ಸಾಹೇಬರು ಮೈಸೂರಿಗೆ ಬಂದ್ರು. ಮೈಸೂರಾಗ ಸಹಿತ ಅವ್ರಿಗೆ ಹೇಳ್ರವ್ರು, ಕಾಂಗ್ರೆಸ್ನವ್ರು ಬಲೋ ಭಾರತ್ ಮಾತಾಕಿ ಅನ್ನಕತ್ಯಾರಂತೆ. ಅಂದ್ರ ಅವ್ರಿಗೆ ಗೊತ್ತಾತ್, 5ನೇ ಫ್ಲೋರ್ದಾಗಿರೋ ಲಿಫ್ಟ ಅಂಡರ್ ಗ್ರೌಂಡ್ದಾಗಿನ ಬಟನ್ ಒತ್ತರ ತೆಳಗ್ ಬರ್ತೈತೆ ಅನ್ನೋದು. ಈಗ ಅವರಿಗೆ ಎಚ್ಚರ ಎಲ್ಲ ಹತ್ತಾರ, ಈಗ ಹೇಳಕತ್ತಾರ ಅವ್ರು. ಇದೇ ದಳವಾಯಿ ಅವ್ರು ಹೇಳಿದ್ರಲ್ಲ, is bar 400 ಪಾರ್ ಅಂತ ಹೇಳಿ ಯಾವಾಗ ಹೇಳಿದ್ದಿಲ್ಲ ಅದು. ಇನ್ಕತಕ ಮೊದಲು ಯಾವ ಚುನಾವಣೆಗಳೊಳಗೆ ಹೇಳಿದಿಲ್ಲ ನೋಡಿಲ್ಲ, 25 ವರ್ಷ ಇದ್ನಲ್ಲಿ. ಅವ್ರು ಹೆಂಗ್ ಹೇಳ್ತಾರಂತಂದ್ರೆ ನಿಮಗೆ ಒಂದು ಗೊತ್ತಿರಲಿ, ಎಲ್ಲರೂ ಗುಂಡು ಗಾಲಿ ಉಳಿಸಿದ್ರೆ ಬಿಜೆಪಿ ಅವರು ಚೌಕ ಗಾಲಿ ಉಳಿಸ್ತಾರ, ಚೌಕ ಗಾಲಿ ಉಳಿಸ್ತಾರ ಅವ್ರು. ಏನ್ ಹೇಳಿದ್ರು 2014ನೇ ಇಸ್ವಿ ಒಳಗ ಇಲ್ಲಿ ಸೂಲಿಬೆಲೆ ಅದು ಬಂದಿರಣ ಭಾಷಣಕ್ಕೆ ಯಾವಾಗರೆ ಬಂದ್ರಿ? ಗೋಕಾಕ್ ಬಂದಿರನ್ನ? ಹಾ, ಗೋಕಾಕದಾಗ ಕೇಳ್ರಿ ಹೆಂಗ್ ಹೇಳಿದ್ರು ಅವ್ರು. ನಮ್ಮ ಅತ್ತನಿಗೆ ಬಂದಿದ್ರು ಅವ್ರು. ಅವಾಗ 2014ನೇ ಇಸ್ವಿ ಒಳಗೆ ಜನರಿಗೆ ಹೆಂಗ್ ಹೇಳ್ರಿ ಅಂದ್ರ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿ ಸಾಹೇಬ್ರು ಆದ್ರಂದ್ರ ಮುಂದೆ ಏನೇನ್ ಆಕಾವ ಅಂತ ಹೇಳಿ ಒಂದು ಹೊತ್ತಿಗೆ ಶುರು ಮಾಡಿ. ಆ ಹೊತ್ತಿಗೆ ಒಳಗೆ ಏನೇನ್ ಹೇಳ್ತಿದ್ರು ಅಂದ್ರ, ಮೊದಲನೇ ಶುರು ಮಾಡ್ರಿ, ಈ ದೇಶದೊಳಗ ರಾಜಕಾರಣಿಗಳು, ಅಧಿಕಾರಿಗಳು, ಉದ್ಯಮಿಗಳು ಇವರೆಲ್ಲರೂ ಭ್ರಷ್ಟಾಚಾರದಿಂದ ಟ್ಯಾಕ್ಸನ್ನ ಉಳಿಸ್ಕೊಂಡು ಇದನ್ನೇನು ಹಣ ಇಟ್ಟಿದಾರಲ್ಲ, ಎಲ್ಲಿ? ಸ್ವಿಸ್ ಬ್ಯಾಂಕಿನಾಗ. ಅಲ್ಲಿ ಹಣ ಎಟ್ಟೈತಿ ಗೊತ್ತೈತೆ ಅಂತ ಕೇಳೋರು. ನಿಮ್ಮಂಗ ನಾವು ತೆಳಕೊಟ್ಟು ಕೈ ಕಟ್ಕೊಂಡು ಕೂತ್ ಕೇಳೋರು, ಗೊತ್ತಿಲ್ಲ. ಈ ಸೂಲಿಬೆಲೆ ಅಂತ ಅವ್ರು ಏನು ಥರ್ಡ್ ಪಾರ್ಟಿ ಇಲೆಕ್ಷನ್ ಕ್ಯಾಂಪೇನ್ ಮಾಡ್ತಾರಲ್ಲ, ಇವ್ರು ಏನು ಹೇಳೋರು ಗೊತ್ತೇನು? ಅಲ್ಲಿ ಹಣ ಎಷ್ಟೈತೆ ಅಂತಂದ್ರೆ, ಮೋದಿ ಅವ್ರು ಬಂದ್ರಂದ್ರ, ಈ ದೇಶದ ಪ್ರಧಾನಿ ಆದ್ರಂದ್ರ 5 ವರ್ಷ ಈ ದೇಶದೊಳಗೆ ಬಜೆಟ್ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತೆ ಈ ದೇಶದೊಳಗೆ ಏನು 54 ಲಕ್ಷ ಸಾಲದಲ್ಲ, ಆ ಸಾಲ ಎಲ್ಲ ನಾವು ಒಮ್ಮೆ ಏಕಕಾಲಕ್ಕೆ ತುಂಬುತ್ತೀವಿ. ಇಷ್ಟೆಲ್ಲ ಆದ ಮೇಲತ್ತ 5 ವರ್ಷ ಡೀಸೆಲ್ ಪೆಟ್ರೋಲ್ ಪುಕ್ಷಟ್ಟಿ ಕೊಡಕ್ ಸಾಧ್ಯ. ಆಮೇಲತ್ತ ಆ ರೊಕ್ಕ ಎಷ್ಟು ಉಳಿತೈತಿಪ್ಪ ಅಂತಂದ್ರ, Mudalagi ಆಗಿನ ಪ್ರತಿಯೊಂದು ರೋಡ್ಕೂ ಕೂಡ ಬಂಗಾರ ತಗಡ್ ಬಡದ್ರು ಸಹಿತ ಮತ್ತೆ ರೊಕ್ಕ ಉಳಿತ. ಅಷ್ಟು ರೊಕ್ಕ ಐತೆ. ನಾವು ಮಂದಿ ಅದನ್ನ ಕೇಳಿ ಹುಚ್ಚಾತ್. ಒತ್ತಿದ್ದ ಒತ್ತಿದ್ದ ಕಮಲ ಮ್ಯಾಗ ಇನ್ನೇನು ಮೋದಿ ಬರ್ತಾರೋ. ಮತ್ತೆ ಇನ್ನೊಂದು ಹೇಳ್ತಿದ್ರ, ಆ ಹಣ ಇಷ್ಟೆಲ್ಲ ಮಾಡಿದ ಮೇಲತ್ತ ಭಾರತ ದೇಶದಾಗಿರ್ತಕ್ಕಂಥ ನಾಗರಿಕರ ಪ್ರತಿಯೊಬ್ಬರ ಅಕೌಂಟ್ಕ 15-15 ಲಕ್ಷ ರೂಪಾಯಿ ಹಾಕಬಹುದು ಅಂತ. ಇದನ್ನೆಲ್ಲ ಹೇಳಿದ್ರಿ ಇಲ್ಲ? ಇದನ್ನೆಲ್ಲ ಹೇಳಿದ ಮೇಲೆ ಇನ್ನೊಂದು ಏನು ಹೇಳ್ತಾರೆ ಗೊತ್ತೈತೇನ? ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಕನಸದ, ಆ ಕನಸು ನನಸು ಮಾಡ್ಬೇಕಾಗ್ಯದ. ಅದು ಯಾರು ಸಮರ್ಥರಂದ್ರ ನರೇಂದ್ರ ಮೋದಿ ಅವರು. ಅದೇನು ಅಂತ ಕೇಳಿದ್ವಿ ನಾವು. ಅಟಲ್ ಬಿಹಾರಿ ವಾಜಪೇಯಿ ಅವರು ಗಂಗಾ ನದಿ ತಂದ ಕಾವೇರಿ ಕೊಡ್ತಾರ, ಕಾವೇರಿಯಿಂದ ತಂದು ಕೃಷ್ಣೆಗೆ ತರ್ತಾರ, ಕೃಷ್ಣೆಯಿಂದ ಘಟಪ್ರಭಾ ಮಲಪ್ರಭಾಕ್ಕೆ ಸೇರ್ತಾರೆ. ಇಡೀ ದೇಶದಾಗಿಂದ ಎಲ್ಲಾ ನದಿಗಳನ್ನ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೊಂದು ಏನ್ ಹೇಳ್ತಿದ್ರು? ಪೆಟ್ರೋಲ್ ಡೀಸೆಲ್ ಇವತ್ತು ಗಗನಕ್ಕೇರಿದೆ, ಗ್ಯಾಸ್ ರೇಟ್ ಗಗನಕ್ಕೇರಿದ. ಮೋದಿ ಅವ್ರು ಬಂದ್ರಂದ್ರ 54 ರೂಪಾಯಿ ಇದ್ದದ್ದು ಪೆಟ್ರೋಲ್ 10 ರೂಪಾಯಿದಾಗ ತಗೋಬಹುದು. ಇನ್ನೊಂದು ಹೇಳ್ತಿದ್ರು ಅವ್ರು, ಮೋದಿ ಅವ್ರು ಬಂದ್ರಂದ್ರ ಬುಲೆಟ್ ಟ್ರೈನ್ ಬಿಡ್ತೀವಂತ. ಬಿಟ್ರ? ಈ ಸರಿಯಾಗಿ ಸೇರಿಸ್ಕೊಂಡಾರ ಬುಲೆಟ್ ಟ್ರೈನ್. 10 ವರ್ಷ ಹಿಂದನ ಬುಲೆಟ್ ಟ್ರೈನ್ ಗಾಳಿ ಬಿಟ್ಟಿದ್ರು ನಮ್ಮ ಕಿವಿ ಒಳಗೆ. ಇದಾದ್ಮೇಲೆ ಇನ್ನೊಂದು ಏನು ಹೇಳ್ರು, ಭಾರತದಲ್ಲಿ ಇವತ್ತು ಅಮೇರಿಕಾ ಏನು ಡಾಲರ್ ಇದೆಯಲ್ಲ ಕರೆನ್ಸಿ, ಅವತ್ತಿನ ದಿವಸ 52 ರೂಪಾಯಿ ಇತ್ತು. ಆ 52 ರೂಪಾಯಿ ಇದ್ದದ್ದು ಅದನ್ನು ಮೋದಿ ಅವ್ರು ಬಂದ್ರಂದ್ರೆ ಏನ್ ಮಾಡ್ತೀವಿ ಅಂತ ಹೇಳ್ತಿದ್ರು ಅಂದ್ರೆ, ಭಾರತದಲ್ಲಿರ್ತಕ್ಕಂಥ 1 ರೂಪಾಯಿಗೆ $10 ಕೊಡುವಂಗ ಮಾಡ್ತೀವಿ ಅಂತ ಹೇಳ್ತಿದ್ರು.
ಅದ್ರ ಜೊತೆಗೆ ಇನ್ನೊಂದು ಸೋಷಿಯಲ್ ಮೀಡಿಯಾದ ಶುರು ಆಗಿತ್ತು ಅವಾಗ. ಅವ್ರು ಏನ್ ಮಾಡೋರು ಗೊತ್ತೈತೇನ್ರಿ? ಅತನಿ ಒಳಗೆ ಒಂದು ವಿಮಾನ ನಿಲ್ದಾಣ ಚಿತ್ರ ತೆಗೆದು ಅಲ್ಲಿ ವಿಮಾನ ನಿಲ್ಸುದು. ಅಲ್ಲಿ ವಿಮಾನ ನಿಲ್ದಾಣದಾಗ ಮಂದಿ ಒದರೋದು, ಬರ್ರಿ Mudalagi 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 Mudalagi.